Nagadevatha mahithi channel ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಜಮೀನ್ ತಗೊಳ್ಳೋದಕ್ಕೂ ಮತ್ತು ಮನೆ ಕಟ್ಟುವಂತ ಪರಿಹಾರದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂತ ಸುದರ್ಶನ್ ಚಕ್ರ, ಬ್ಲಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂತ ರಕ್ಷಾ ಕವಚ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಸೈಟ್ ತಗೊಳ್ಳೋಕ್ಕೂ ಮನೆ ಕಟ್ಟಕ್ಕೂ ಪರಿಹಾರವನ್ನು ನೋಡೋಣ. ಈಗ ನಡೀತಾ ಇರುವಂತ ಟೈಮಲ್ಲಿ ನಾವು ಮನೆ ರೇಷನ್ ತಗೊಳ್ಳೋದಕ್ಕೂ ತುಂಬಾ ದುಬಾರಿ ಆಗಿದೆ. ಆಗಿರುವಾಗ ಸೈಟ್ ತಗೊಳ್ಳೋದು, ಮನೆ ಕಟ್ಟೋದು ಅನ್ನೋ ವಿಚಾರನೇ ದೊಡ್ಡ ವಿಚಾರ ಆಗೋಗಿದೆ. ಹಾಗಾಗಿ ಆದ್ರೂ ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅನ್ನೋ ಕನಸು ಎಲ್ರಿಗೂ ಇರುತ್ತೆ. ಅಂತವರು ಪರಿಹಾರಗಳು, ಪೂಜೆಗಳು ವಿಧಾನ ಮಾಡ್ತಾ ಬಂದಾಗ ನಿಮ್ಗೆ 100% ವರ ಸಿಗುತ್ತೆ. ಹಾಗಾಗಿ ನಾವು ನಮ್ಮ ಕೈಯಲ್ಲಾಗಿದ್ದು ಪ್ರಯತ್ನಗಳು ಮಾಡ್ತಾ ಇರೋವಾಗನೇ ನಮಗೆ ಫಲ ಸಿಗೋದು. ಈಗ ಆ ಥರದ ಒಂದು ಪರಿಹಾರ ಏನು ಅಂತ ಅಂದ್ರೆ, ನೀವು ನಿಮ್ಮ ಮನೆಯಲ್ಲಿ ಒಂದು ಸಣ್ಣದಾಗಿ ಸುಬ್ರಹ್ಮಣ್ಯ ದೇವರು ಫೋಟೋವನ್ನು ಇಟ್ಕೋಬಹುದು. ಅಥವಾ ಇಲ್ಲ ಅಂತ ಅಂದ್ರೆ ನಿಮ್ಮ ಪೂಜಾ ರೂಮಲ್ಲಿ ಯಾವ ದೇವರು ಇದ್ರೂ ಸರಿನೇ, ನೀವು ನೀಟಾಗಿ ಪೂಜೆ ಯಾವ ರೀತಿ ಮಾಡ್ತೀರೋ ಆ ತರ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಇಡಿ. ನೈವೇದ್ಯ ಆದ್ಮೇಲೆ ಸ್ವಲ್ಪ ಒಂದು ಅರ್ಧ ಅಡಿ ಅಥವಾ ಒಂದು ಕಾಲಡಿ ಬಿಟ್ಟು ಮುಂದಕ್ಕೆ ನೀವೇನ್ ಮಾಡಬೇಕು ಅಂತ ಅಂದ್ರೆ, ಒಂದು ಚಿಕ್ಕ ಲೋಟದಲ್ಲಿ ಏನ್ ಮಾಡಬೇಕು ಅಂದ್ರೆ ತೊಗರಿ ಕಾಳು ಅಥವಾ ತೊಗರಿ ಬೇಳೆನ ತುಂಬಿ ಇಡಬೇಕು. ಇನ್ನೊಂದು ಸಣ್ಣ ಗ್ಲಾಸಲ್ಲಿ ನೀರಿಡಬೇಕು. ಅಷ್ಟೇ ಮಾಡಬೇಕಾಗಿದೆ ಪ್ರೊಸೀಜರು. ಇಟ್ಟಾದ್ಮೇಲೆ ಸಪ್ರೇಟಾಗಿ, ಈಗ ನೀವು ಮಾಡ್ತಾ ಇರೋ ಪರಿಹಾರಕ್ಕೆ ಸಪ್ರೇಟಾಗಿ ಒಂದು ಚಿಕ್ಕ ದೀಪವನ್ನು ಅದ್ರ ಪಕ್ಕದಲ್ಲೇ ಹಚ್ಚಬೇಕು. ಹಚ್ಚಿ ಆದ್ಮೇಲೆ ಏನ್ ಮಾಡಬೇಕು ಅಂತ ಅಂದ್ರೆ, ನೀವು ಸುಬ್ರಹ್ಮಣ್ಯ ದೇವರಿಗೆ ನೀವು ಸಂಕಲ್ಪ ಮಾಡ್ಕೋಬೇಕು, ನಾನು ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಂತ. ಮತ್ತೆ ಎಲ್ಲಿ ತಗೋಬೇಕು ಅಂತ ಅನಿಸಿಕೆ ಇದೆಯೋ, ಬೆಂಗಳೂರು ಅಥವಾ ಮೈಸೂರು ಅಥವಾ ನಿಮ್ಮೂರು, ಯಾವ ಊರಲ್ಲಿ ತಗೋಬೇಕು ಅಂತ ಅನ್ಸುತ್ತೋ ಅದನ್ನ ಹೇಳ್ಕೋಬೇಕು. ಅಥವಾ ಸೈಟ್ ತಗೊಂಡ್ಬಿಟ್ಟಿದ್ದೀರಿ, ಮನೆ ಕಟ್ಟಕ್ ಆಗ್ತಾ ಇಲ್ಲ ಅಂತ ಅನ್ನೋರು ಈ ತರ ಈ ಊರಲ್ಲಿ ಜಮೀನಿದೆಪ್ಪ, ಆ ಜಮೀನಲ್ಲಿ ನಾನು ಮನೆ ಕಟ್ಟುವ ಶಕ್ತಿ ಕೊಡಪ್ಪ ನನಗೆ, ನೀವು ಆಶೀರ್ವಾದ ಮಾಡಿಯಪ್ಪ ಅಂತ ನೀವು ಬೇಡ್ಕೋತಾ ಬರ್ಬೇಕಾಗತ್ತೆ. ಈ ಪ್ರೊಸೀಜರ್ ಅನ್ನು ಮಂಗಳವಾರದಲ್ಲಿ ಮಾಡ್ಕೋಬಹುದು ಅಥವಾ ಭಾನುವಾರದಲ್ಲಿ ಮಾಡ್ತಾ ಬರ್ಬೇಕಾಗತ್ತೆ. 7 ಮಂಗಳವಾರ ಅಥವಾ 7 ಭಾನುವಾರ ಮಾಡ್ತಾ ಬನ್ನಿ. ನಿಮಗೆ ಮನೆಯಲ್ಲಿ ಅಡೆತಡೆ ಇದೆ, ಟೈಮ್ ಸರಿ ಇಲ್ಲ ಅಂತ ಅನ್ನೋರು ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಇನ್ನು 15 ವಾರ, 17 ವಾರ ಆ ತರ ಮಾಡ್ತಾ ಬನ್ನಿ. ನೀವು ಈ ಪರಿಹಾರನ ರೆಗ್ಯುಲರ್ ಆಗಿ ಮಾಡ್ತಾ ಬನ್ನಿ. ಆದ್ರೆ ಒಂದು 1 ಇಯರ್, 1.5 ಇಯರ್ ಒಳಗಡೆನೆ ನಿಮಗೆ ಅದಕ್ಕೆ ಫಲ 100% ಸಿಗುತ್ತೆ. ಮತ್ತು ಎಂಥವರೇ ಇರಲಿ, ಯಾರೇ ಇರಲಿ, ನಿಮಗೆ ಒಳ್ಳೆ ಟೈಮ್ ನಡೀತಾ ಇದ್ರು ಸರಿನೇ, ಕೆಟ್ಟ ಟೈಮ್ ನಡೀತಾ ಇದ್ರು ಸರಿನೇ, ಅವರವರು ಸ್ವಂತ ಜಾತಕ, ಡೇಟ್ ಆಫ್ ಬರ್ತ್ ಕೊಟ್ಟು ಜಾತಕವನ್ನು ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗಿನ ಕಾಲದಲ್ಲಿ, ಈಗ ನಡೀತಾ ಇರೋ ಜನರೇಷನ್ ಅಲ್ಲಿ ಫೋನ್ಸ್ ಇದೆ, ಎಲ್ರಿಗೂ ಯೂಟ್ಯೂಬ್ ಇದೆ, ಎಲ್ರಿಗೂ ಚಿಕ್ಕ ಮಕ್ಕಳಿಂದ ಎಲ್ಲರೂ ವಾಟ್ಸಪ್ಪು, ಮತ್ತು ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ ಅನ್ನೋದು ಎಲ್ರಿಗೂ ಸರ್ವಸಾಮಾನ್ಯ ಆಗೋಗಿದೆ. ಹಾಗಾಗಿ ನೀವು ಕುಂತಿರೋ ಜಾಗದಲ್ಲೇ ಫೋನ್ ಪೇ ಮುಖಾಂತರ ನೀವು ಫೀಸ್ನ ಪೇ ಮಾಡಿದ್ರೆ ನೀವು ಕುಂತಿರೋ ಜಾಗದಲ್ಲೇ ನಿಮಗೆ ಜಾತಕವನ್ನು ತಿಳಿಸೋರು ಸಾಕಷ್ಟು ಕಡೆನೂ ಇರುತ್ತೆ, ನಮ್ಮಲ್ಲೂ ಇರುತ್ತೆ. ಹಾಗಾಗಿ ಟೈಮ್ ಕೆಟ್ಟದಾಗಿತ್ತು ಅಂತ ಅಂದರೆ ಅದಕ್ಕೆ ಪರಿಹಾರ ಮಾಡಿಕೊಂಡು ಸರಿ ಮಾಡಿಸ್ಕೋಬೋದು. ಟೈಮ್ ಚೆನ್ನಾಗಿ ನಡೀತಾ ಇದೆ ಅಂದರೆ ಇನ್ನೂ ಬೆಟರಾಗಿ ಚೆನ್ನಾಗಿ ಮಾಡಿಸ್ಕೊಂಡು ಇನ್ನೂ ಚೆನ್ನಾಗಿ ನೀವು ಪರಿಹಾರಗಳನ್ನು ತಗೊಂಡು ಇನ್ನೂ ಚೆನ್ನಾಗಿ ಆಗ್ಬೋದು. ಯಾಕೆ ಅಂತ ಅಂದರೆ ನಿಮ್ಗಳಿಗೆ ಕೆಟ್ಟ ಟೈಮು ಅನ್ನೋದು ಅಥವಾ ನಾರ್ಮಲ್ ಟೈಮ್ ಅನ್ನೋದು ಯಾವಾಗಲೂ ನಡೀತಾ ಇರುತ್ತೆ. ಅವ್ರವ್ರ ಜಾತಕದಲ್ಲಿ ಮೇಯ್ನಾಗಿ ನಿಮ್ಮ ಲಕ್ಕಿ ಟೈಮ್ಗಳು, ನಿಮ್ಮ ದೆಸೆಗಳು, ನಿಮ್ಮ ಅದೃಷ್ಟದ ದೆಸೆಗಳು, ಅದೃಷ್ಟದ ಭುಕ್ತಿಗಳು ಅನ್ನೋದು ಬಂದು ಒಂದೇ ಸತಿನೇ ಬರೋದು. ಆ ಟೈಮಲ್ಲಿ ಇನ್ನೂ ಪರಿಹಾರ ಮಾಡಿಕೊಂಡು ಇನ್ನೂ ಅದೃಷ್ಟದಿಂದ ನೀವು ಮಾಡುವಂಥ ಕೆಲಸ ಕಾರ್ಯಗಳು, ಇನ್ನೂ ಆಸ್ತಿ ಮಾಡ್ಕೊಳ್ಳೋದು ಎಲ್ಲವನ್ನು ಇನ್ನೂ ಚೆನ್ನಾಗಿ ನೀವು ಮಾಡಿಕೊಂಡು ಆ ಟೈಮಲ್ಲಿ ಸೆಟಲ್ ಮಾಡ್ಕೊಂಡು ಕೂತ್ಕೊಂಡ್ರೇನೆ ಇನ್ನು ಮುಂದಿನ ಟೈಮ್ಗಳು ಬೆಟರ್ ಆಗಿರೋವಾಗ, ನಾರ್ಮಲ್ ಆಗಿದ್ದಾಗ ಅಥವಾ ನಿಮ್ಮ ಜೀವನವನ್ನು ಲೈಫ್ ಲಾಂಗ್ ನಡೆಸಲಿಕ್ಕೆ ಅದು ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಅವ್ರವ್ರ ಜಾತಕವನ್ನು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಪರಿಹಾರದಲ್ಲಿ ನೀವು ಈಗ 15 ವಾರ ಅಥವಾ 17 ವಾರ ಅಥವಾ 7 ವಾರ ಈ ಥರದ್ದು ಮಾಡಿದ ಮೇಲೆ ಏನು ಮಾಡಬೇಕು ಅಂತ ಅಂದರೆ, ನೀವು ಒಂದಿನ ಅದನ್ನು ಪೂಜೆಗೆ ಇಟ್ಟಾದ್ಮೇಲೆ ಆ ಕಾಳು ಅಥವಾ ಬೇಳೆನ ಇಟ್ಟಾದ್ಮೇಲೆ ಮಾರನೇ ದಿನ ತೆಗೆದು ಅದನ್ನ ಏನು ಮಾಡಬೇಕು ಅಂದರೆ ಒಂದು ಕಪ್ಗೆ, ಒಂದು ಬೌಲ್ಗೆ ಹಾಕ್ಕೊಂಡು ಆ ನೀರು ಇಟ್ಟಿದ್ದೀರಲ್ಲ ಆ ನೀರನ್ನು ಅದಕ್ಕೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನೆನೆಯಕ್ಕಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಹಸುಗೆ ತಿನ್ನಕ್ಕೆ ಕೊಡಬೇಕು. ಹಸುಗೆ ತಿನ್ನಕ್ಕೆ ಕೊಡೋವಾಗನೂ ನೀವು ಬೇಡ್ಕೋಬೇಕು, ಮನಸ್ಸಲ್ಲಿ ನಿಮ್ಮ ಸಂಕಲ್ಪ, ಈ ಥರ ಸೈಟು ಇದೆ, ಮನೆ ಕಟ್ಟಬೇಕು ಅಥವಾ ಸೈಟ್ ತಗೋಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅದನ್ನು ತಿನ್ನಿಸ್ಬೇಕಾಗತ್ತೆ. ಈ ಥರ ಮಾಡ್ಕೊಂಡು ಬಂದಾಗ ನಿಮಗೆ ಅದರದ್ದು ಫಲಗಳು 100% ಸಿಕ್ಕೇ ಸಿಗತ್ತೆ. ಇದು ತುಂಬಾ ಪವರ್ಫುಲ್ ಆಗಿರುವಂಥ ಫಲ, ಇದನ್ನು ನೀವು ಯೂಸ್ ಮಾಡ್ಕೋಬಹುದು. ನೀವು ಈ ಥರ ಸಂಕಲ್ಪ ಮಾಡುವಾಗ ಶ್ರೀಚಕ್ರವನ್ನು ಇಟ್ಟು ನೀವು ಈ ಥರದ್ದು ಸಂಕಲ್ಪ ಮಾಡ್ಕೋತಾ ಬಂದ್ರೂ ನಿಮಗೆ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ಸುದರ್ಶನ್ ಚಕ್ರ ಅಥವಾ ಸುಬ್ರಹ್ಮಣ್ಯ ಚಕ್ರವನ್ನು ಇಡಬೇಕಾಗತ್ತೆ. ಮುಂದೆ ಇಟ್ಟು ಈ ಥರದ್ದು ಸಂಕಲ್ಪ ಮಾಡ್ಕೋತಾ ಬಂದ್ರೆ ಇನ್ನೂ ನಿಮಗೆ ಇನ್ನೂ ಪವರ್ಫುಲ್ ಆಗಿ ಫಲ ಸಿಗುತ್ತೆ. ನಿಮಗೆ ಚಕ್ರಗಳು ಬೇಕಾಗಿರೋರು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೋಬಹುದು. ಮತ್ತು ನಿಮಗೆ ಮನೆಯಲ್ಲಿ ಮನೆ ಕಟ್ಟಿರೋರಿಗೆ ಏನಾದರೂ ವಾಸ್ತು ಸಮಸ್ಯೆ ಇತ್ತು ಅಂದ್ರೂ ವಾಸ್ತು ಚಕ್ರ ಸಿಗುತ್ತೆ ನಮ್ಮಲ್ಲಿ, ಬೇಕಾಗಿರೋರು ಪರ್ಚೇಸ್ ಮಾಡ್ಕೊಳ್ಳಿ. ಇದೇ ರೀತಿ ಏನೇ ಸಮಸ್ಯೆಗಳು ಇತ್ತು ಅಂತ ಅಂದ್ರೂ ನಮ್ಮಲ್ಲಿ ಯಂತ್ರಗಳು, ನೀವು ಮೈ ಮೇಲೆ ಧರಿಸುವಂತ ಯಂತ್ರಗಳು ನಮ್ಮಲ್ಲಿ ಸಿಗುತ್ತೆ. ನೀವು ಯಂತ್ರಗಳು ಮೈ ಮೇಲೆ ಧರಿಸಿದಾಗ ನಿಮ್ಮ ಸಮಸ್ಯೆಗೆಲ್ಲದಕ್ಕೂ ಸೊಲ್ಯೂಷನ್ ಬೇಗ ಸಿಗುತ್ತೆ. ಮತ್ತು ಧನಾಕರ್ಷಣ, ಜನವಶ ಯಂತ್ರಗಳು ನಿಮ್ಮ ಮೈ ಮೇಲೆ ಧರಿಸಿದಾಗ ಅದು ಒರಿಜಿನಲ್ ಬೆಳ್ಳಿಯಲ್ಲಿ ಇರುತ್ತೆ. ನಮ್ಮಲ್ಲಿ ಬೆಳ್ಳಿ ಬಂದು ಶುಕ್ರನ ಅಧಿಪತಿಯಾಗಿರೋದು ಇರುತ್ತೆ. ಹಾಗಾಗಿ ಶುಕ್ರನಿಂದ ನಿಮಗೆ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು ಅಥವಾ ಧನಾಕರ್ಷಣ ಈ ಥರದ್ದೆಲ್ಲ ನಿಮಗೆ ಅಭಿವೃದ್ಧಿ ಆಗೋದನ್ನು ನೀವೇ ನೋಡ್ಬೋದು. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.